ಹಾ.
ಆದರೆ ಅದ್ರ ಜೊತೆಗೆ ಇನ್ನೊಂದು ಭಾರಿ ಬೇಸರದ ವಿಚಾರ, ನನಗೆ ಒಂದೊಂದು ದಿವಸ ಅದು ಯೋಚನೆ ಮಾಡಿದರೆ ರಾತ್ರಿ ನಂಗೆ ನಿದ್ದೆನೇ ಬರಲ್ಲ. ಸುಮಾರು ಹೋದ ವರ್ಷ ಇದೇ ಟೈಮಲ್ಲಿ, ಈ ನವೆಂಬರ್ ಟೈಮಲ್ಲಿ ಮೂಡಿಗೆರೆ ಭಾಗದಿಂದ ಒಂದು ಆನೆ ಬೆಳಿಗ್ಗೆ ಆರು ಗಂಟೆಗೆ ಹೊರಟ ಆನೆ ಸುಮಾರು ಹತ್ತು ಹನ್ನೆರಡು ಹಳ್ಳಿಗಳನ್ನು ದಾಟಿ ಮೂಡಿಗೆರೆ ಮೂಡಿಗೆರೆ ಹತ್ರ ಮುದ್ರೆ ಮನೆ, ಮುದ್ರೆ ಮನೆ ಪಕ್ಕ ಹಾಲೂರು, ಅದ್ರ ಪಕ್ಕ ಜೇನ್ ಬೈಲು, ಜೇನ್ ಬೈಲ್ ಹತ್ರ ಹೇಮಾವತಿ ನದಿ ದಾಟಿ ಉಗ್ಗೆಳ್ಳಿ ಗ್ರಾಮಕ್ಕೆ ಬಂದು, ಉಗ್ಗೆಳ್ಳಿ ಗ್ರಾಮದಿಂದ ಕನ್ನಳ್ಳಿ ಅನ್ನೋ ಗ್ರಾಮಕ್ಕೆ ಬಂದು, ಅಲ್ಲಿಂದ ಬಂದು ನಮ್ಮ ಊರು ಪಕ್ಕಕ್ಕೆ ಬಂದು, ನನ್ನ ತೋಟದ ಪಕ್ಕಕ್ಕೆ ಬಂದು ಒಂದು ಆನೆ ಬಂದು ನಿಂತೋಯ್ತು.
ಹಾ.
ಆಮೇಲೆ ನಾನು ಹೋಗಿ ಇಂಥ ಜಾಗದಲ್ಲೇ ಬರುತ್ತೆ ಅಂತ ಹೇಳಿ ನಾನು ಒಬ್ಬನೇ ಒಂದು ಕಡೆ ಕುಳಿತಾಗ ಸುಮಾರು ಮೂರು ಮೂರುವರೆ ನಾಲ್ಕು ಗಂಟೆ ಸಮಯದಲ್ಲಿ ಒಂದು ಕಾಫಿ ತೋಟಕ್ಕೆ ಬಂತು ಆನೆ.
ಹಾ.
ಆನೆ ಅಷ್ಟವರೆಗೆ ಯಾರು ಸರಿ ಕಂಡಿರಲೇ ಇಲ್ಲ. ನಾನು ನೋಡಿದಾಗ ಅದ್ರ ಕೋರೆ ಒಂದು ಮೇಲೆ ಒಂದು ಕೆಳಗೆ ಇತ್ತು. ಬಂದು ನಾನು ಸ್ವಲ್ಪ ಎತ್ತರ ಜಾಗದಲ್ಲಿ ಕೂತಿದ್ದೆ. ಕೆಳಭಾಗದಿಂದ ಬಂದು ಅಲ್ಲಿ ಬಾಳೆನೆಲ್ಲ ತಿಂತು, ಒಂದು ಬಗನೆ ಮರಗಳನ್ನೆಲ್ಲ ಬೀಳಿಸ್ತು. ಲಾಸ್ಟಿಗೆ ಬಂದು ನನ್ನ ಗಾಡಿ ಹತ್ರ ಬಂದು ನಿಂತ್ಕೊಂಡು ಕಿವಿ ಅಗಲಿಸಿ ನೋಡ್ತಾ ಇತ್ತು. ನಾನಿನ್ನು ಡೇಂಜರ್ ಅಂತ ಅಲ್ಲಿಂದ ಓಡೋಗಿದ್ದೆ.
ಹ್ಮ್.
ಆ ಆನೆ ಮತ್ತೆ ರಾತ್ರಿ ನದಿ, ಹೇಮಾವತಿ ನದಿ ದಾಟಿ ಅಲ್ಲಿಂದ ಬೇಲೂರು ಭಾಗ, ಮೂಡಿಗೆರೆ ಭಾಗಕ್ಕೆ ಬಂದು, ಮೂಡಿಗೆರೆ ಭಾಗದಿಂದ ಅಲ್ಲಿ ಬೀಟಮ್ಮ ಟೀಮಿನ ಜೊತೆ ಸೇರ್ಕೊಂಡು ಅಲ್ಲಿಂದ ಕಾನಹಳ್ಳಿ ರಿಸರ್ವ್ ಫಾರೆಸ್ಟಿಗೆ ಹೋಗಿ ಅಲ್ಲಿಂದ ಮುಂದೆ ಹೋಗಿತ್ತು. ಆಮೇಲೆ ಅರ್ಕುಲ್ಗೂಡವರೆಗೆ ಹೋಗಿತ್ತು.
ಹ್ಮ್ ಹ್ಮ್.
ಯಾರಿಗೇನೂ ಮಾಡಲಿಲ್ಲ, ಯಾರಿಗೆ ತೊಂದರೆನೂ ಕೊಡಲಿಲ್ಲ, ಯಾರನ್ನೂ ಗುರಾಯಿಸ್ಲಿಲ್ಲ. ಅದ್ರ ಪಾಡಿಗೆ ಇತ್ತು. ಅದ್ರದ್ದು ಒಂದು ಕೋರೆ ಮೇಲೆ ಕೆಳಗಿತ್ತು, ಅದಕ್ಕೆ ಅಡ್ಕ ಬಡ್ಕ ಅಂತ ಹೆಸರು ಇಟ್ಟಾಯ್ತು. ಅದು ಆಲೂರು ತಾಲೂಕು ಹ್ಮ್ ಪಾರ್ವತಮ್ಮನ ಬೆಟ್ಟದ ಹತ್ರ ಇದ್ದಿದ್ದ ಆನೆನ ಸುಮ್ಮನೆ ಸುಖ ಸುಮ್ಮನೆ ಈ ಅರಣ್ಯ ಇಲಾಖೆಯವರಿಗೆ ಮಾಡಕ್ಕೆ ಕೆಲಸ ಇಲ್ಲ. ಆ ಟೈಮಲ್ಲಿ, ಆ ಸಮಯದಲ್ಲಿ ಆ ಇದು ಕಾನಹಳ್ಳಿ ಕುಳ್ಳ ಸಾಲು ಸರಣಿ ದಾಳಿ ಮಾಡ್ತಾ ಇತ್ತು.
ಹ್ಮ್. ಹ್ಮ್.
ಎರಡು ಮೂರು ಜನನು ಕೊಂದು ಹಾಕಿತ್ತು. ಅದನ್ನ ಹಿಡಿಬೋದಿತ್ತು. ಈ ಪಾಪದ ಆನೆ ಹಿಡಿದ್ರು, ತಾಂದೋಗಿ ಇದಕ್ ಬಿಟ್ರು ಭದ್ರಕ್ಕೆ. ಆ ಆನೆ ಸುಮಾರು ದೂರ ಬಂದಿತ್ತು, ಎನ್ ಆರ್ ಪುರದವರಿಗೆ ಬಂದು ಅದಕ್ಕೆ ದಿಕ್ಕುದಾಗ್ದಲೆ ವಾಪಸ್ಸು ತೀರ್ಥಹಳ್ಳಿಗಾಗಿ, ಅಲ್ಲಿ ಹುಲಿಕಲ್ ಘಾಟ್ಗಾಗಿ, ಅಲ್ಲಿಂದ ಕೆಳಗಡೆ ಕುಂದಾಪುರದ ಹತ್ರ ಇರೋ ಸಿದ್ದಾಪುರಕ್ಕೆ ಹೋಯ್ತು.
ಹ್ಮ್.
ಸುದ್ದಿ ಗೊತ್ತಾಗಿ ನಾನು ಹೋದೆ. ನಾನು ಅಲ್ಲಿಗೆ ಹೋದ ದಿವಸ ಅವತ್ತೇ ಹಿಡಿಯೋ ಕಾರ್ಯಕ್ರಮ ಇತ್ತು. ನಾನು ಅಲ್ಲೇ ಕಾಡತ್ರ ನಿಂತಿದ್ದೆ. ಅದನ್ನ ಅಲ್ಲಿ ಹೊಡೆದು ಹಿಡ್ದಾಯ್ತು ಅಂತ ಅಂದೋಗಿ ಅದ್ರ ಜೊತೆನೆ ನಾನು ಮತ್ತೆ ಸಕ್ಕರೆಬೈಲಿಗೆ ಹೋಗಿ ರಾತ್ರಿ ಹೋಗಿ ಅಲ್ಲಿ ಟ್ರಾಲಿಗೆ ಇಳಿಸಿ ಅಲ್ಲೇ ನಾವೊಂದು ನನ್ನ ಗಾಡಿ ಒಳಗೆ ನಾವು ಮಲಗಿ ಬೆಳಿಗ್ಗೆ ಎದ್ದು ಟ್ರಾಲಿಗೆ ಹೋಗಿ ಅಲ್ಲಿ ನೋಡಿ ಅಲ್ಲಿ ಅದ್ರ ಜೊತೆ ಅದ್ರ ಪಕ್ಕದಲ್ಲೇ ಒಂದೇ ದೊಡ್ಡ ಕ್ರಾಲು, ಮಧ್ಯೆ ಒಂದು ಗೋಡೆ ತರ ಇದು ಕಂಬಗಳನ್ನ ಜೋಡಿಸಿದ್ರು.
ಹ್ಮ್. ಹ್ಮ್.
ಅದ್ರ ಪಕ್ಕದಲ್ಲೇ ವಿಕ್ರಾಂತ್ ಇತ್ತು. ಅದ್ರ ಪಕ್ಕ ಈ ಅಡ್ಕ ಬಡ್ಕ ಇತ್ತು.
ಹ್ಮ್.
ಅಷ್ಟೊತ್ತಿಗೆ ನಮ್ಮ ಇಲ್ಲಿಂದ ಹಿಡಿದು ಕಳಿಸಿ ಮಕ್ಕನ ಹೊರಗೆ ಬಂದಿತ್ತು. ಎಲ್ಲವನ್ನು ಮಾತಾಡಿಸಿ ಎಲ್ಲ ನೋಡಿ ಬಂದಿದ್ದೆ.
ಹಾ.
ಆದರೆ ನಾನು ಮೊನ್ನೆ ಹೋದಾಗ ನನಗೆ ಭಾರಿ ಬೇಜಾರಾಯಿತು. ಸುಮ್ಮನೆ ಕಾಡಲ್ಲಿದ್ದ ಆನೆಗಳನ್ನ ಈ ರೀತಿ ಈ ಇವ್ರುಗಳಿಗೆ, ಈ ಫಾರೆಸ್ಟ್ ಡಿಪಾರ್ಟ್ಮೆಂಟರಿಗೆ ಅದು ಯಾಕೆ ಹಿಡಿತಾರೆ ಆ ಪಾಪದ ಆನೆಗಳನ್ನ ಅನ್ನೋದು ನಂಗೆ ಅರ್ಥ ಆಗ್ತಾ ಇಲ್ಲ. ಬೇರೆ ಏನೋ ಅದರಿಂದ ಅವ್ರಿಗೆ ಲಾಭ ಆಗ್ಬೋದು ಅಂತ ಕಾಣುತ್ತದೆ.
ಹ್ಮ್.
ಅದನ್ನ ಈಗ ಏನಾಗಿದೆ ಅಂದರೆ ಅಡ್ಕ ಬಡ್ಕನ ಎರಡೇ ಕಾಲು ಕಂಪ್ಲೀಟು ಮುಂಗಾಲು ಟ್ವಿಸ್ಟ್ ಆಗಿ ಹೋಗಿದೆ, ಮೂಳೆ ಜಾರಿ ಹೋಗಿದೆ, ಕಾಲು ಒಂದಿಷ್ಟು ದಪ್ಪ ಊದಿದೆ, ಕಾಲನ್ನ ನೆಲಕ್ಕೆ ಊರಕ್ಕಾಗ್ತಾ ಇಲ್ಲ, ತುಂಬ ವೀಕ್ ಆಗಿದೆ. ಕ್ರಾಲ್ ಒಳಗೆ ಇದೆ, ಅದು ಒಂದೇ ಇರೋದು ಈಗ ಕ್ರಾಲ್ ಒಳಗೆ.
ಹ್ಮ್.
ಬೇರೆ ಎಲ್ಲ ಆನೆಗಳನ್ನು ಬಿಡುಗಡೆ ಮಾಡಿದೆ. ತುಂಬ ಬೇಜಾರಾಗ್ತದೆ. ಯಾಕೆ ನೀವು ಹೀಗೆ ಮಾಡ್ತೀರಿ? ನಿಮ್ಗೆ ಇಲ್ಲ ನಿಮ್ಗೇನು ಆನೆ ಹಿಡಿಯೋ ತೀಟೆನಾ, ಇಲ್ಲ ದುಡ್ಡು ಮಾಡೋಕೆ? ನಂಗೆ ಅರ್ಥ ಆಗ್ತಾ ಇಲ್ಲ. ಅದು ಹಾಸನ ಅರಣ್ಯ ಇಲಾಖೆಯವರು, ಅರಣ್ಯ ಇಲಾಖೆಗೆ ಸಂಬಂಧಪಟ್ಟ ಆಫೀಸರ್ಗಳಿದಾರಲ್ಲ ಅವ್ರುಗಳು, ಹೈಯರ್ ಆಫೀಸರ್ಗಳು, ಅವ್ರುಗಳು ಹೇಳ್ಬೇಕು ಇದು ಯಾಕೆ ಹೀಗೆ ಮಾಡ್ತಿದ್ದೀರಿ ಅಂತ.
ಹ್ಮ್.
ಅದಾಯ್ತಾ. ಅದಾದ್ಮೇಲೆ ಮತ್ತೊಂದು ಖುಷಿಯಾಗೋ ವಿಚಾರ ಒಂದು ನನಗೆ ನೋಡಿದೆ. ನಾನು ತುಂಗಾ ನದಿಯ ಬ್ಯಾಕ್ ವಾಟರ್ ಹತ್ರ ನಿಂತಿದ್ದೆ. ತುಂಬ ಬೇರೆ ಬೇರೆ ಆನೆಗಳನ್ನೆಲ್ಲ ತೊಳಿತಾ ಇದ್ರು. ಕೆಲವು ಆನೆಗಳು ಮೊನ್ನೆ ಮೊನ್ನೆ ಎರಡು ತಿಂಗಳ ಹಿಂದೆ ಹಿಡಿದಿದ್ದ ಆನೆ ಆ ಭಾಗದಲ್ಲೇ ಅದು ಅದನ್ನು ಎಲ್ಲ ಪಳಗಿಸಿದ್ರು. ಎರಡೇ ತಿಂಗಳಿಗೆ, ಎರಡು ಮೂರೇ ತಿಂಗಳಿಗೆ ಪಳಗಿಸಿದ್ರು. ಅಷ್ಟೊತ್ತಿಗೆ ನೋಡ್ತೀನಿ ಆ ಕಡೆ ನನ್ನ ಕಣ್ಣು ನನಗೆ ನಂಬಕ್ಕಾಗ್ಲಿಲ್ಲ. ಆ ಕಡೆಯಿಂದ ವಿಕ್ರಾಂತ್ ಬರ್ತಾ ಇದ್ದ. ವಿಕ್ರಾಂತನ ಮೇಲೆ ಅವನೊಬ್ಬ ಮಾವುತ ಕೂತಿದ್ದ. ವಿಕ್ರಾಂತ್ ಒಂಥರ ಹೆದರ್ಕೆಂದೆ ಹೆದರ್ಕೆಂದೆ ಬರ್ತಾ ಇದ್ದ. ಅವನಿಗೆ ಅಲ್ಲಿಂದ ಹೊರಗಡೆ ಪ್ರಪಂಚಕ್ಕೆ ಮನುಷ್ಯರನ್ನ ಆ ಇವ್ರನ್ನ ಬಿಟ್ರೆ, ಅಲ್ಲಿ ಮಾವುತರುಗಳನ್ನ ಅವ್ರನ್ನ ಬಿಟ್ರೆ ಹೊರಗಡೆ ಅಷ್ಟೊಂದು ಜನ ನೋಡೇ ಇಲ್ಲ.
ಹ್ಮ್.
ಒಂಥರ ಚಿಕ್ಕದಾಗ ಒಂದ್ ಒಂದು ರೀತಿ ಧ್ವನಿ ಹೊರಡಿಸ್ತಾ ಇದ್ದ ಪದೇ ಪದೇ.
ಹ್ಮ್.
ಆಮೇಲೆ ಅಂತಂದು ಅಲ್ಲಿ ಸಕ್ಕರೆ ಬೈಲಲ್ಲಿ ಆನೆಗಳನ್ನೆಲ್ಲ ಕಟ್ಟಾಕ್ತಾರೆ ತೊಳೆದು ಒಂದ್ ಕಡೆ.
ಹ್ಮ್.
ಅಲ್ಲಿ ಜನಗಳಿಗೆ ನೋಡಕ್ಕೆ ಎಲ್ಲ ಅಲ್ಲಿ ಅವಕಾಶ ಉಂಟು, ಫೋಟೋ ವಿಡಿಯೋ ಏನ್ ಬೇಕಾದ್ರೂ ತೆಗಿಬೋದು.
ಹ್ಮ್.
ನಾನು ಅಲ್ಲೇ ಹೋದೆ, ನಾನು ಅಲ್ಲೇ ನಿಂತಿದ್ದೆ. ಅಷ್ಟೊತ್ತಿಗೆ ವಿಕ್ರಾಂತ್ ತಂದ್ರು. ವಿಕ್ರಾಂತ್ ಹೆದರ್ತಾ ಹೆದರ್ತಾ ಜನಗಳನ್ನೆಲ್ಲ ನೋಡ್ತಾ ನೋಡ್ತಾ ಒಂಥರ ಮುಖ ಕಳೆ ಇರಲಿಲ್ಲದ ಮುಖ. ಅಲ್ಲೊಂದು ಪೈನ್ ಟ್ರೀ ಅಂತ ಒಂದು ದೊಡ್ಡ ಮರ, ಮರಕ್ಕೆ ಕಟ್ಟಿದ್ರು ಅಂತ ಕಾಣ್ತದೆ. ಕಟ್ಟಿದ ಮೇಲೂ ಒಂಥರ ಧ್ವನಿ ಹೊರಡಿಸ್ತಾ ಇದ್ದ.
ಹ್ಮ್.
ಆ ಸಮಯದಲ್ಲಿ ಅಲ್ಲಿ ಒಂದು ಒಂದು ಘಟನೆ ನಡೀತು. ನನಗೆ ಆ ಘಟನೆ ನಂಗೆ ಈಗಲೂ ನಂಬಕ್ಕಾಗ್ತಾ ಇಲ್ಲ. ನಾನು ಅದನ್ನ ವಿಡಿಯೋ ಮಾಡಿದ್ದೀನಿ, ಫೋಟೋನು ಮಾಡಿದ್ದೀನಿ, ಕೊಡ್ತೀನಿ, ಅದನ್ನ ಕಳಿಸ್ಕೊಡ್ತೀನಿ.
ಹ್ಮ್.
ಒಂದು ಆರು ತಿಂಗಳಿಂದ ಒಂದು ಹೆಣ್ಣು ಮರಿ, ಅದು ಬಹುಶಃ ಕುಂತಿ ಅಲ್ಲ, ಕುಂತಿ ಮರಿ ಅಲ್ಲ, ಇನ್ನೊಂದು ಆನೆ ಅಂತ ಮಾಲ ಯಾವ್ದೋ ಒಂದು ಆನೆ, ನಂಗೆ ಅದರ ಹೆಸರು ಮರ್ತೋಯ್ತು, ಅದ್ರ ಮರಿ ಆರು ತಿಂಗಳು ಮರಿ ಸೀದಾ ಹೋಯ್ತು.
ಹ್ಮ್
ಎಲ್ಲಾ ಆನೆಗಳು ಇದ್ರ ಬಗ್ಗೆ ಈ ಕಡೆನೆ ಇದು ಕೂಗೋದು ನೋಡ್ತಾ ಇತ್ತು ನೋಡ್ತಾ ಇದ್ದು ಅವ್ರಿಗೂ ಅರ್ಥ ಆಗ್ತಿತ್ತು, ಅವ್ರವ್ರ ಭಾಷೆಯಲ್ಲಿ ಅವ್ರಿಗೆ ಅರ್ಥ ಆಗ್ತದೆ, ನಮ್ಗೆ ಅರ್ಥ ಆಗ್ತಾ ಇಲ್ಲ. ನನಗ್ ನಾನೇನ್ ತಿಳ್ಕೊಂಡಿದ್ದೆ, ಎಲ್ಲ ಈ ಜನಗಳನ್ನ ಎಲ್ಲ ನೋಡಿ ಇದು ಹೆದರ್ತಾ ಇದೆ, ಇದೇ ಫಸ್ಟ್ ಅಲ್ಲ ವಿಕ್ರಾಂತ್ ಕರ್ಕೊಂಡು ಹೋಗಿದ್ದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮಾವುತ ಒಂದ್ ಸ್ವಲ್ಪ ಆ ಕಡೆ ಹೋಗಿ ನಿಂತ್ಕೊಂಡ. ಇದ್ದಕ್ಕಿದ್ದಂಗೆ ಒಂದು ಆರು ತಿಂಗಳ ಮರಿ ಅಷ್ಟೇ, ಆರು ತಿಂಗಳು ಒಂದು ಒಂದು ಹೆಣ್ಣು ಮರಿ, ಆನೆ ಮರಿ ಸೀದಾ ಹೋಯ್ತು ವಿಕ್ರಾಂತ್ ತಾಯಿ ಜೊತೆ ಇದ್ದು ಸೀದಾ ವಿಕ್ರಾಂತ್ ಹತ್ರ ಹೋಯ್ತು.
ಹ್ಮ್
ವಿಕ್ರಾಂತನ ಹತ್ರ ಹೋಗಿ ವಿಕ್ರಾಂತನ ಸೊಂಡ್ಲನ್ನೆಲ್ಲ ಮುಟ್ತು, ವಿಕ್ರಾಂತನ ಬಾಯಿ ಒಳಗೆ ಇದು ಸೊಂಡ್ಲ ಹಾಕ್ತು, ಏನೋ ಒಂದು ಸಂಭಾಷಣೆ, ಗುಪ್ತ ಸಂಭಾಷಣೆ ನಡೀತಾ ಇತ್ತು.
ಹ್ಮ್
ಆಮೇಲೆ ಸುಮಾರು ಒಂದು ಗಂಟೆ ಇತ್ತು. ಆ ನಾನು ಅಲ್ಲೇ ನೋಡ್ತಲೇ ಇದ್ದೆ. ನಾನು ಸಾಮಾನ್ಯಕ್ಕೆ ಎಲ್ಲೋದ್ರೂ ಆನೆಗಳ ವರ್ತನೆನ ಗಮನಿಸ್ತಾ ಇರ್ತೀನಿ, ಯಾವ ರೀತಿ ಏನೇನ್ ಮಾಡುತ್ತೆ ಅದು ಅನ್ನೋದನ್ನ ಗಮನಿಸ್ತಾ ಇರ್ತೀನಿ.
ಹ್ಮ್
ನಾನು ಗಮನಿಸ್ತಾ ನಿಂತಿದ್ದೆ.
ಹ್ಮ್
ಯಾವಾಗ ಮರಿ ಹೋಗಿ ಅದ್ರ ಸೊಂಡ್ಲನ್ನ ಇದು ಈ ಮರಿಯ ಸೊಂಡ್ಲಲ್ಲಿ ಅದನ್ನ ಹಿಡಿದು ಇದ್ ಮಾಡ್ತು, ಆಮೇಲೆ ಅದನ್ನೆಲ್ಲ ಅದ್ರ ಬಾಯಳಿಕೆಲ್ಲ ಸೊಂಡ್ಲು ಬಿಡ್ತು, ಆಮೇಲೆ ಅದನ್ನೆಲ್ಲ ಮುಟ್ತು. ಸಡನ್ ವಿಕ್ರಾಂತನ ಮುಖದಲ್ಲಿ ಒಂದು ಬದಲಾವಣೆ ಕಂಡೆ ನಾನು.
ಹ್ಮ್
ಅದೊಂದು ಬದಲಾವಣೆ ಹೇಗೆ ಬದಲಾವಣೆ ಅಂದ್ರೆ, ಅಷ್ಟವರೆಗೂ ಆ ಒಂಥರ ಮಂಕಾದ ಆನೆ ಸಡನ್ ಕಿವಿಯೆಲ್ಲ ಅಗಲಿಸ್ಕೊಂಡು ಆಮೇಲೆ ಅದು ಸೊಂಡ್ಲಲ್ಲಿ ಇದ್ ಮಾಡ್ತು. ಅದಕ್ಕೆ ಇದೇ ಫಸ್ಟ್ ಈ ರೀತಿ ಒಬ್ಬ ಸಂತೈಸಿದ್ದು ಅಂತ ಕಾಣ್ತದೆ. ಈ ಮರಿ ಹೋಗಿ ಅದು ಏನೋ ಹೇಳ್ತು, ಏನೋ ಮಾಡ್ತು. ಆಮೇಲೆ ವಿಕ್ರಾಂತ್ ಒಂಥರ ಖುಷಿ ಖುಷಿಯಾದ.
ಹ್ಮ್
ಆಮೇಲೆ ಅದೊಂದು ಖುಷಿ ಆಯ್ತು. ವಿಕ್ರಾಂತನ ಬಲ ಕಾಲು ಹಿಂಬ ಹಿಂದಿನ ಕಾಲು ತುಂಬಾ ಊದಿದೆ, ತೂತ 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 ಗಾಯ ಇದೆ, ಅದು ವಾಸಿ ಆಗ್ತದೆ.
ಕಡಿಮೆ ಆಗಿಲ್ವಾ? ಹಾ. ಹ್ಮ್ ಹ್ಮ್
ಆಮೇಲೆ ಬಲ ಮುಂಗಾಲಿನ ಅಲ್ಲಿ ಎರಡು ಮೂರು ಗಾಯಗಳಿದೆ, ಅವೆಲ್ಲ ಚಿಕ್ಕ ಚಿಕ್ಕ ಗಾಯಗಳು, ಅವೆಲ್ಲ ವಾಸಿ ಆಗುತ್ತೆ, ತೊಂದರೆ ಇಲ್ಲ.
ಹಾ.
ಕಾಲಿಗೆಲ್ಲ ಇದು ಬೇವಿನ ಎಣ್ಣೆ ಹಾಕಿದ್ರು, ಇನ್ನೇನು ತೊಂದರೆ ಇಲ್ಲ. ವಿಕ್ರಾಂತ್ ಬಗ್ಗೆ ಯಾರು ಏನ್ ತಲೆಬಿಸಿ ಮಾಡ್ಕೊಳಂಗಿಲ್ಲ. ವಿಕ್ರಾಂತ್ ಇನ್ನೊಂದ್ ಎರಡ್ ಮೂರು ತಿಂಗಳಿಗೆ ರೆಡಿ ಆಗ್ತಾನೆ.
ಬಟ್ ಅವಾಗ ಅದು ನ್ಯೂಸ್ ಆಗಿತ್ತಲ್ಲ ಅಣ್ಣ, ಅವಾಗ ಅದು ನ್ಯೂಸ್ ಆಗಿತ್ತಲ್ಲ ಅದುವೇ ಮೂರ್ ತಿಂಗಳಿಂದೆ.
ಆದ್ರೆ ಬೇಜಾರ್ ಆ ಆ ನ್ಯೂಸ್ ಆಗಿತ್ತು, ಆದ್ರೆ ಅದು ಅಂತ ನ್ಯೂಸ್ ಆಗೋದು ಒಳ್ಳೇದು.
ಹ್ಮ್ ಹೆಂಗ ರೆಡಿ ಮಾಡಿದ್ರು. ಹ್ಮ್ ಹ್ಮ್
ಅದು ಅದು ನಿಮ್ಮ ಯೂಟ್ಯೂಬ್ಗಳು ಇರತ್ತಿಗೆ ಆನೆಗಳು ಏನಾರ ಬದುಕಿದಾವೆ ಇಲ್ಲ ಆನೆಗಳಿಗೆ ಒಂದ್ ಸ್ವಲ್ಪ ನ್ಯಾಯ ಸಿಗ್ತದೆ ಅಂತ ಬಿಟ್ರೆ, ಇಲ್ಲ ಅಂದ್ರೆ ಈ ಹಿಂದೆ ಯೂಟ್ಯೂಬ್ಗಳು ಈ ಆನೆಗಳ ಬಗ್ಗೆ ಯಾರು ಇತ್ಲಾಗಿ ಗಮನನೇ ಹರಿಸ್ತಿರ್ಲಿಲ್ಲಲ್ಲ ಆ ಕಾಲದಲ್ಲಿ.
ಹ್ಮ್ ಹ್ಮ್ ಹ್ಮ್
ಎಷ್ಟೋ ಆನೆಗಳು ಸತ್ತು, ಎಷ್ಟೋ ಆನೆಗಳಿಗೆ ಅನ್ಯಾಯ ಆಯ್ತು, ಮೋಸ ಆಯ್ತು, ಏನೇನೋ ಆಯ್ತು.
ಹ್ಮ್
ಈಗ ನಿಮ್ಗಳದ ನಿಮ್ಗಳಿಂದ ಆನೆಗಳಿಗೂ ಒಂದು ರಕ್ಷಣೆ ಸಿಕ್ಕಿದೆ.
ಹ್ಮ್.
ಎಲ್ಲಿ ಯಾವ ಮೂಲೆಯಲ್ಲಿ ಏನು ಒಂದು ಆನೆಗೆ ಏನಾದರೂ ಅದು ಈ ಬೇರೆ ಎಲೆಕ್ಟ್ರಾನಿಕ್ ಮಾಧ್ಯಮ ಅವುಗಳ ಎಲ್ಲಕ್ಕಿಂತ ಬೇಗ ಬರುತ್ತೆ. ಅಷ್ಟ್ ಹಾಗಾಗಿ ಈಗ ಅಧಿಕಾರಿಗಳು ಎಲ್ಲರೂ ಎಚ್ಚೆತ್ತಿದ್ದಾರೆ ಈಗ.
ಹ್ಮ್.
ಹಾಗಾಗಿ ಆನೆಗಳಿಗೂ ಒಂದು ನ್ಯಾಯ ಸಿಗ್ತಾ ಉಂಟು.
ಹ್ಮ್.
ಆಮೇಲೆ ಇದೆಲ್ಲ ಆಯ್ತು. ಎಲ್ಲ ಆದ್ಮೇಲೆ ಆ ಲಾಸ್ಟಿಗೆ ಅಲ್ಲೊಬ್ರು ಭಾರಿ ಹಳಬರು ಒಬ್ರು ಇದ್ದಾರೆ, ಆನೆ ಮಾವತರು ಒಬ್ರು, ಎಪ್ಪತ್ತೆಂಬತ್ತು ವರ್ಷದವರೊಬ್ರು, ಮುದುಕರು ಒಬ್ರು ಇದ್ದಾರೆ, ಮುನ್ವರ್ ಪಾಷ ಅಂತ ಒಬ್ರು ಸಾಹೇಬ್ರು ಇದ್ದಾರೆ.
ಹ್ಮ್. ಹ್ಮ್.
ಲಾಸ್ಟಿಗೆ ಅವ್ರನ್ನ ಮೀಟಾಗಿ ಅವರ ಹಳೆ ಕತೆಗಳನ್ನೆಲ್ಲ ಕೇಳಿದೆ. ಹಿಂದೆ ಮೂವತ್ತು ನಲವತ್ತು ವರ್ಷದ ಹಿಂದೆ ಎಲ್ಲ ಆನೆಗಳು ಆನೆಗಳು ಪಳಗಿಸ್ತಿದ್ದಿದ್ದು ವಿಚಾರ ಪಳಗ್ಸಕ್ಕೆ ಅಂತ ಅವ್ರನ್ನ ಅಲ್ಲಿ ತಂದು ಕೂರ್ಸಿರು.
ಹ್ಮ್.
ಅವ್ರಿಗೀಗ ಇಲ್ಲಿ ಅವ್ರಿಗೆಲ್ಲ ಅದು ಆ ಕಾಲದಲ್ಲಿ, ಈಗ ಅವರೆಲ್ಲ ಈ ಭಾರತದ ಪ್ರಜೆಗಳೇ, ಆ ಅವರಿಗೆ ಎಲ್ಲ ರೀತಿ ಓಟು ಇದು ಎಲ್ಲ ಉಂಟು.
ಹ್ಮ್.
ಅದು ಮೂವತ್ತು ನಲವತ್ತು ಐವತ್ತು ಅರವತ್ತು ಎಪ್ಪತ್ತು ವರ್ಷದ ಹಿಂದಿನ ಕತೆ.
ಹ್ಮ್.
ಈಗ ಏನು ಆನೆಗಳಿಗೆ ನಮ್ಮ ಏನು ಕರ್ನಾಟಕದಲ್ಲಿರೋ ಆನೆಗಳಿಗೆ ಏನು ಆನೆಗಳ ಭಾಷೆ ಉಂಟಲ್ಲ,
ಹ್ಮ್.
ವೈಟ್ ಅನ್ನೋದು, ತುತ್ತು ಅನ್ನೋದು, ಈ ಅದೆಲ್ಲ ಅವ್ರ ಭಾಷೆ.
ಹಾ.
ಅದು ಎಲ್ಲ ಬಾ ಅವ್ರ ಬಾಂಗ್ ಬಂಗಾಳಿ ಭಾಷೆ ಅದು.
ಹ್ಮ್ ಹ್ಮ್.
ಅದು ಉರ್ದು ಎಲ್ಲ ಸೇರ್ಕೊಂಡಿದೆ. ಯಾವುದು ಇದರಲ್ಲಿ ಇಲ್ಲಿ ನಮ್ಮ ಕನ್ನಡದ್ದು ಏನಿಲ್ಲ. ಈಗ ನಮ್ಮ ಅಭಿಮನ್ಯುಗೆ ಹೇಳೋದು ಅದೇ ಭಾಷೆ, ಅಲ್ಲಿ ಸಕ್ಕರೆಬೈಲು ಆನೆಗಳಿಗೆ ಹೇಳೋದು ಅದೇ ಭಾಷೆ, ಎಲ್ಲ ಅವರಿಂದಲೇ ಇವರೆಲ್ಲ ಕಲ್ತಿದ್ದು.
ಹ್ಮ್ ಹ್ಮ್.
ಆಮೇಲೆ ಅದೇ ಹಳೆ ಒಬ್ಬ ಸಾಹೇಬ್ರನ್ನ ಯಾವಾಗಲೂ ಮಾತಾಡಿಸ್ತೀನಿ, ಅವ್ರಿಗೆ ಏನಾರ ಒಂದು ಪ್ರೀತಿಯಿಂದ ಏನಾರು ತಂದು ಕೊಟ್ಟು ಬರ್ತಾ ಇರ್ತೀನಿ, ಹಣ್ಣು ಅದು ಇದು ಅಂತ.
ಹ್ಮ್. ಹ್ಮ್ ಹ್ಮ್.
ನಮ್ಮ ಕಾಡುಮನೆ ಎಸ್ಟೇಟಿಂದ ಒಂದು ಕೆ ಜಿ ಒಂದು ಎರಡು ಕೆ ಜಿ ಇದು ಒಂದು ಕೆ ಜಿ ಅಷ್ಟು ಇದಿತ್ತು ನನ್ನ ಹತ್ರ ಟೀ ಪುಡಿ,
ಹಾ.
ಅದನ್ನು ಕೊಟ್ಟು ಎಲ್ಲ ಮಾತಾಡಿಸಿ, ಇನ್ನು ಏಜ್ ಆಗಿದೆ ಅವರಿಗೆ, ಅವ್ರನ್ನೆಲ್ಲ ಮಾತಾಡಿಸಿ ಈಗ ಸಕ್ಕರೆಬೈಲಿಂದ ಬಂದೆ.
ಹಾ ಹಾ. ಹಾ.
ಎರಡು ಬೇಜಾರು ಸುದ್ದಿ, ಒಂದು ಒಳ್ಳೆ ಸುದ್ದಿ. ಜೊತೆಗೆ ಕುಂತಿ, ಅಲ್ಲೊಬ್ಳು ಕುಂತಿ ಅಂತಿದ್ದಾಳೆ,
ಹ್ಮ್. ಹಾ.
ಅವಳ ಬಗ್ಗೆನೂ ಮಾತಾಡ್ಬೇಕು.
ಹಾ.
ಕುಂತಿನ ಸಾವಿರದ ಎರಡು ಸಾವಿರದ ಹದಿನಾಲ್ಕರಲ್ಲಿ ನಾವು ಎಸ್ತೂರು ಭಾಗದಲ್ಲಿ ಅವಾಗ ಶ್ರೀಮಾನ್ ಶ್ರೀ ದೇ ಮಾಜಿ ಪ್ರಧಾನಿ ದೇವೇಗೌಡರು ಇಪ್ಪತ್ನಾಲ್ಕು ಆನೆ ಹಿಡಿಯಕ್ಕೆ ಒಂದು ಆರ್ಡರ್ ತರ್ತಾರೆ.
ಹ್ಮ್.
ಅದು ಇಡೀ ಇತಿಹಾಸದಲ್ಲೇ ಅದೇ ಫಸ್ಟ್ ಅದೇ ಲಾಸ್ಟ್. ಆವಾಗ ಆನೆ ಹಿಡಿತಾ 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 ಈ ಕುಂತಿಗೂ ಹೆಣ್ಣಾನೆಗಳಿಂದಲೂ ಒಂದ್ ಸ್ವಲ್ಪ ತೊಂದರೆ ಆಗ್ತಿತ್ತಲ್ಲ ಅಂತ ಕುಂತಿಗೂ ಡಾಟ್ ಮಾಡಿದಾಗ ಒಂದು ಆನೆ, ಅವಕ್ಕಿನ್ನೂ ಕುಂತಿ ಅಂತ ಹೆಸರಿಟ್ಟಿರ್ಲಿಲ್ಲ, ಒಂದು ಆನೆಗೆ ಡಾಟ್ ಮಾಡಿದಾಗ ಆನೆ ಬಿದ್ದಿತ್ತು. ನೋಡ್ಬೇಕಾದ್ರೆ ಒಂದು ಮರಿ ನಿಂತ್ಬಿಟ್ಟಿದೆ.
ಹಾ.
ಮರಿ ಬಿಡಂಗಿಲ್ಲ, ಸಣ್ಣ ಮರಿ, ಆರು ತಿಂಗಳ ಮರಿ, ಪಿಳಿ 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 ಕಂಡು ಬಿಡ್ತಾ ಇದೆ. ಇನ್ನೇನ್ ಮಾಡೋದು, ಅದ್ರ ಜೊತೆಗೆ ಇದನ್ನು ಸೇರಿಸಿ ಎಲ್ಲ ಲಾರಿಗೆ ಹಚ್ಚಿ ಕಳಿಸಿ ಆಯ್ತು.
ಹಾ.
ಅವನೇ ಅರ್ಜುನ, ಅವನಿಗೆ ಹದಿನಾರು ವರ್ಷ.
ಹ್ಮ್.
ಆ ಅರ್ಜುನ ಮೊನ್ನೆ ಗುಂಡು ಆನೆಯಲ್ಲಿ ಆನೆ ಹಿಡಿದಾಗ ಆ ಕಾಡಾನೆ ಜೊತೆ ಫೈಟ್ ಮಾಡಿ ಆ ಕಾಡಾನೆಗೆ ಸರಿ ಹೊಡಿತು.
ಹಾ.
ಭಾರಿ ಧೈರ್ಯವಂತ ಈಗ. ಅದು ಒಂದು ಮಗ. ಅದಾದ್ಮೇಲೆ ನೀವು ಹೇಮಾವತಿ ಅಂತ ಇತ್ತಿ ಒಂದು ಹೆಸರು ಕೇಳಿರ್ಬೋದು.
ಹಾ.
ಹೇಮಾವತಿ ಹೆಸರು ಎಲ್ಲಿ ಬಂತು ಅಂದ್ರೆ ದಸರಾದಲ್ಲಿ ಕೇಳಿ ಬಂತು.
ಹೌದೌದು.
ಆ ಹೇಮಾವತಿನೂ ಈ ಏನ್ ನಾವು ಹಿಡಿದು ಕಳಿಸಿದ ಆನೆ ಇತ್ತು ಕುಂತಿ, ಕುಂತಿ ಮಗಳೇ.
ಹ್ಮ್.
ಅರ್ಜುನ, ಹೇಮಾವತಿ, ಕುಂತಿ ಮಗಳೇ.
ಹ್ಮ್ ಹ್ಮ್.
ಅದಾದ್ಮೇಲೆ ಈಗ ಒಬ್ಬ ಧ್ರುವ ಅಂತ ಹುಟ್ಟಿಬಿಟ್ಟಿದ್ದಾನೆ ಹುಡುಗ.
ಹ್ಮ್.
ಇನ್ನು ಭಾರಿ ಚೂಟಿಯಾಗಿದ್ದಾನೆ. ಭಾರಿ ಬಂದು ಮಾ ಅವನೇ ಬಂದು ನಮ್ಮ, ನಾನು ಅಲ್ಲೊಂದ್ ಕಡೆ ಸುಮ್ಮನೆ ಕ್ರಿಕೆಟ್ ನಿಂತಿದ್ದೆ ಸ್ನಾನಕ್ಕೆ ಅಂತ ಕರ್ಕೊ ಹೋಗ್ತಾ ಇದ್ದರು. ಸೊಂಡ್ಲೆತ್ತಿಗೆ ಬಂದು ನನ್ಗೊಂದ್ಸತಿ ಹಿಂಗೆ ಡ್ಯಾಶ್ ಹೊಡ್ಕೊಂಡು ಹೋದ.
ಹಾ.
ಆ ಅದು ಕುಂತಿ, ಕುಂತಿ ಮಕ್ಕಳು ಅವರೆಲ್ಲ ಕುಂತಿ ಮಕ್ಕಳು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಅವೆಲ್ಲ ಹುಟ್ಟಿದ್ದೆಲ್ಲ ಕಾಡಾನೆಗಳಿಗೆ, ಇವ್ರು ಕಾಡಿಗೆ ಬಿಡ್ತಾರಲ್ಲ ಅವಾಗ.
ಹಾ.
ಎಲ್ಲ ತರದಲ್ಲೂ ಸಕ್ಕರೆ ಬೈಲು ಚೆನ್ನಾಗಿದೆ. ಒಂದೊಂದ್ಸತಿ ಏನೋ ಒಂದು ಕೆಲವು ಮಿಸ್ಟೇಕ್ ಆಗಿ ಈ ಡಾಕ್ಟರ್ಗಳು, ಮಾವುತಗಳು ಪರ್ಫೆಕ್ಟ್ ಆಗಿದ್ದಾರೆ.
ಹಾ.
ಮಾವುತಗಳು ಅಲ್ಲಿ ಇರೋದೇ ಜಾಸ್ತಿ ನಮ್ಮ ಮುಸ್ಲಿಂ ಇವರು, ಅಂದ್ರೆ ಅದೇ ನಾನು ಹೇಳಿದ್ನಲ್ಲ ಬಾಂಗ್ಲಾ ಮೂಲದವರು.
ಹ್ಮ್. ಹ್ಮ್ ಹ್ಮ್.
ಅವರಿಗೆ ಹುಟ್ಟಿದವಾಗಿಂದಲೂ ಆ ಏನ್ ನಮ್ಮ ದುಬಾರೆ ಮತ್ತಿಗೋಡು ಅಲ್ಲಿ ಹೇಗೆ ಅವರು ಮಕ್ಕಳ ತರ ಆನೆ ಪ್ರೀತಿಸ್ತಾರೆ, ಅದೇ ತರ ಅವರು ಪ್ರೀತಿಸ್ತಾರೆ.
ಹ್ಮ್.
ಡಾಕ್ಟರ್ಗಳನ್ನ ಸರಿಯಾಗಿ ವ್ಯವಸ್ಥೆ ಮಾಡದಲ್ಲೇ ಸರ್ಕಾರದ ಅವ್ಯವಸ್ಥೆಯಿಂದ ಹಾಗಾಗ್ತಾ ಇರೋದು. ಆ ಕಲ್ಲಪ್ಪನ ಡಾಕ್ಟ್ರು ರಿಟೈರ್ಡ್ ಆಗಿರೋದು, ಮತ್ತೆ ಅಷ್ಟೆಲ್ಲ ಅನುಭವ ಇದ್ರು ಒಂದು ಆನೆಗೆ ಎಷ್ಟು ಡೋಸೇಜ್ ಕೊಡ್ಬೇಕು, ಮೆಡಿಸಿನ್ ಕೊಡ್ಬೇಕು, ಇಲ್ಲ ಯಾವ ಮೆಡಿಸಿನ್ ಕೊಡ್ಬೇಕು ಅನ್ನೋದು ಅವ್ರಿಗೆ ಗೊತ್ತಾಗೋದಿಲ್ವಾ?
ಹೌದು.
ಹೀಗೆ ಎಡವಟ್ಟುಗಳ ದಶೆಯಿಂದ ಆ ಸಕ್ಕರೆ ಬಯಲು ಸ್ವಲ್ಪ ಕುಖ್ಯಾತ ಆಗಿದೆ.
ಹ್ಮ್.
ಆದ್ರೆ ಅಲ್ಲಿ ಹೋದ್ರೆ ಅವರು ಆನೆಗಳನ್ನ ಎಷ್ಟು ಪ್ರೀತಿಸ್ತಾರೆ ಅಂದ್ರೆ ನಮ್ಗೆ ಖುಷಿ ಆಗ್ತದೆ.
ಹ್ಮ್ ಹ್ಮ್.
ಇಷ್ಟೆಲ್ಲ ಅವ್ಯವಸ್ಥೆ ಮಧ್ಯೆ ಕೆಲವುಗಳು ಖುಷಿಯಾದ ಸುದ್ದಿಗಳಿದಾವೆ, ಕೆಲವು ಭಾರಿ ದುಃಖ ಸುದ್ದಿಗಳಿದಾವೆ. ಈಗ ಬಾಲಣ್ಣನ ಕತೆ ಮುಂದೆ ಏನು, ಆಮೇಲೆ ಅಡ್ಕ ಬಡ್ಕ ಅದರದ್ದು ಜೀವನನೇ ಹೋಯ್ತು. ಅದು ಅದು ಅಷ್ಟು ಒಳ್ಳೆ ದೊಡ್ಡ ಗಟ್ಟಿ ಮುಟ್ಟಾದ ಆನೆ, ಸುಮ್ಮನೆ ಕಾಡಲ್ಲಿ ಸ್ವಚ್ಛಂದ ಆಗಿದ್ದ ಕಾಡ್ ಆನೆನ ಸುಮ್ಮನೆ ಇವ್ರು ತೀಟೆ ತೀರ್ಸಣಕ್ಕಾಗಿ ಇಲ್ಲ ಲೆಕ್ಕ ಜಮಾ ಮಾಡೋಕ್ಕಾಗಿ ಆ ಪಾಪದ ಆನೆ ಹಿಡಿದು ಅದ್ರ ಭವಿಷ್ಯನೇ ತೆಗೆದು ಹಾಕಿದ್ರು.
ಹ್ಮ್. ಹ್ಮ್.
ಹೀಗೆಲ್ಲ ಆಗಿದೆ ಸಕ್ಕರೆ ಬಯಲಿನ ಆ ಕೆಲವು ಘಟನೆಗಳು ಬೇಜಾರು ತರ್ತವೆ, ಕೆಲವು ಘಟನೆಗಳು ಆ ಕುಂತಿ ನೋಡಿದಾಗ ಖುಷಿ ಆಗ್ತದೆ. ಆ ಆಮೇಲೆ ಅಲ್ಲಿ ಕೇಶವ, ಆ ಕೇಶವನ ಹಿಡಿದಾಗ ನಾವು ಹಿಂದಿನ ದಿವಸ ಸಿಕ್ಕಿತ್ತು ಕೇಶವ. ಕೇಶವ ನಮ್ಮ ಹತ್ರ ಹತ್ರಕ್ಕೆ ಸಿಕ್ಕಿರು ನಮ್ಮ ಮೇಲೆ ಅಟ್ಯಾಕ್ ಮಾಡ್ಲಿಲ್ಲ, ಯಾಕೆ ಅಂತ ನಮ್ಗೆ ಗೊತ್ತಾಗಿರ್ಲಿಲ್ಲ.
ಹಾಂ ಹಾಂ ಹಾಂ
ಮಾರನೇ ದಿವಸ ಕೇಶವನ ಹಿಡಿದು ನಾನು ಇದ್ದಾಗ ಅಲ್ಲಿ ಫಸ್ಟ್ ಹೋಗಿ ನಾನು ನೋಡಿದ್ದೆ, ನಾನು ಕಣ್ಣು ಎರಡು ಕಣ್ಣೇ ಇರಲಿಲ್ಲ. ಆ ಕೇಶವನ ಅಷ್ಟು ಚೆನ್ನಾಗಿ ಸಾಕ್ತಾ ಇದ್ದಾರೆ.
ಹಾಂ ಹಾಂ
ಕೇಶವ ಏ ಬಲ Bheema ಇದ್ದಂಗಿದ್ದಾನೆ, ಏನು ಕೇಶವ ಏನು ಕಡಿಮೆ ಇಲ್ಲ, ನಮ್ಮ ದಸರಾಕ್ ಹೋಗೋ ಆನೆಗಳಷ್ಟೇ ಗಟ್ಟಿ ಮುಟ್ಟಾಗಿದ್ದಾನೆ, ಅಷ್ಟೇ ಚೆನ್ನಾಗೂ ಇದ್ದಾನೆ.
ಹಾಂ ಹಾಂ
ಅವನು ಕಾಡಿಗೆ ಬಿಡ್ತಾರೆ. ಅವನು ಕಾಡಲ್ಲಿ ಅವನು ಒಂದು ಅಂದಾಜಿಗೆ ವಾಸನೆ ಮೇಲೆ ಸೊಂಡ್ಲಲ್ಲೇ ಮುಟ್ಕೊಂಡು ಮುಟ್ಕೊಂಡು ಎಲ್ಲ ತಿರ್ಗಾಡಿಕೊಂಡು ಅವನದೇ ಒಂದು ಜೀವನ ಅವನು ಮಾಡ್ತಾ ಇದ್ದಾನೆ.
ಹ್ಞೂ
ಆಮೇಲೆ ಐರಾವತ ಅಂತ ಏನು ಹಿಂದೆ ಸಕಲೇಶ್ಪುರ ತಾಲೂಕು ಶಿರಾಡಿ ಘಾಟಿ ಭಾಗದಲ್ಲಿ ಕಡಗರಳ್ಳಿಯಲ್ಲಿ ಅದರದ್ದು ಒಂದು ಆರು ವರ್ಷ ಆರು ತಿಂಗಳು ಎಂಟು ತಿಂಗಳು ಮರಿ ನಾವೆಲ್ಲ ಸೇರಿ ಹಿಡಿದಿದ್ದು ಕಾಡಲ್ಲಿ.
ಹ್ಞೂ ಹ್ಞೂ
ಅವನು ಈಗ ಕೋರೆ ಉದ್ದ ಬಂದು ಈಗ ಡ್ಯಾನ್ಸ್ ಮಾಡೋದು ಕಲ್ತಾನೆ.
ಹಾಂ ಹಾಂ
ಹೀಗೆಲ್ಲ ಇದೆ. ಸಕ್ಕರೆ ಬೈಲು ಭಾರಿ ಸುಂದರವಾಗಿದೆ ಎಲ್ಲಾ ತರದಲ್ಲೂ. ಆದ್ರೆ ಒಂದೊಂದ್ಸತಿ ಒಂದ್ ಸ್ವಲ್ಪ ಕುಖ್ಯಾತಿನೂ ಗಳಿಸಿದೆ.
ಹಾಂ
ಇಷ್ಟೆಲ್ಲ ಆಯ್ತು. ಮೊನ್ನೆ ಮಧ್ಯಾಹ್ನದವರೆಗೂ ನಾನು ಅಲ್ಲಿದ್ದು ಮತ್ತೆ ವಾಪಸ್ ಬಂದೆ ಈಗ.
ಹಾಂ.